ಕೊಡವ ನಿಶು, ಒಂಚೂರು ಕೊಡ.
ಪಾಸ್ತಾ ಪಾಯಸ ಮಾಡಿದ್ದಾರೆ.
ಇವಾಗ ಬಂದು ಮನೆಗೆ ಟೈಮಲ್ಲಿ.
ಎಲ್ರಿಗೂ welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ತಮಿಳ್ನಾಡಿಗೆ ಹೊರಟಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಗಿಡಗಳನ್ನ ತೊಗೊಂಡಿದ್ದೀನಿ, ಅಲ್ಲೇ ಬೆಳೆಸೋಣ ಅಂತ. ಎಷ್ಟೊಂದೆಡೆ ಲಗೇಜ್ ತುಂಬ್ಕೊಂಡಿದ್ದೀವಿ ನಾವಂತೂ, ಕಾರ್ ಡಿಕ್ಕಿಗೆ ಸಾಕಾಗಲ್ಲ ಅಷ್ಟೊಂದೆಡೆ ಲಗೇಜೆಲ್ಲ ಹಿಡ್ಕೊಂಡಿದ್ದೀವಿ. ಖಾರ ಪುಡಿ, ಸಾಂಬಾರು ಪುಡಿ, ಅಕ್ಕಿ, ಹಸಿಟ್ಟು, ಏನೇನೋ ಒಟ್ಟು ಏನೋ ಸ್ವಲ್ಪ ಸ್ವಲ್ಪ ಇರೋ ಮನೆಯಲ್ಲಿ ತರಕಾರಿ ಎಲ್ಲನೂ ಸಹ ಇಟ್ಕೊಂಡಿದ್ದೀವಿ. ನಾವು ನೈಟ್ ಮಲಗಬೇಕಾದ್ರೆ ಡಿಸೈಡ್ ಮಾಡಿದ್ದು ಬೆಳಗಿನ ಜಾವ ಒಂದು 6 ಗಂಟೆ 7 ಗಂಟೆ ಹಂಗೆ ಹೊರಡೋಣ ಅಂತ ಅಂದ್ಕೊಂಡಿದ್ದು. ಆದರೆ ನಾವು ಹೊರಟ ಟೈಮ್ ನೋಡಿದ್ರೆ 11 ಗಂಟೆ ಆಯಿತು.
ಏನಮ್ಮ ಜಾಗನೇ ಸಾಕಾಗ್ತಿಲ್ಲ, ಅಷ್ಟು ಐಟಮ್ ಹಿಡ್ಕೊಂಡು ಕೋಸ್ಕಿಡೆ ಬೇರೆ ಬಂದ್ವಾ.
ಆ ಮುಂದೆ ಇಟ್ಕೊಳ್ಳಿ, ಅದು ಇದೇನಕ್ಕೆ ಬ್ಯಾಗ್ ಮುಂದೆ ಇಟ್ಕೊಳ್ಳಿ, ಬ್ಯಾಗ್ ಅದ.
ಮಿರರ್ ನೋಡ್ಕೊಳ್ಳಲ್ಲ ತಳಿ.
ಕಡಲೆಕಾಯಿ ಬೇಯಿಸಿಟ್ಕೊಂಡಿದ್ದೀವಿ, ಹೋಗ್ಬೇಕಾದ್ರೆ ತಿನ್ಕೊಳ್ಳೋಣ ಅಂತ. ಬಾಯ್ ಮಾಡು ಅಜ್ಜಿ ತಾತಗೆಲ್ಲವ.
ಇವಾಗ ಮನೆ ಹತ್ರದಿಂದ ಹೊರಟು ಇವಾಗ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಹೊರಡ್ತೀವಿ ನಾವು.
ಯಾಕೆ ನಿಶು ಸಪ್ಪಗಿದ್ಯಾ? ಅಜ್ಜಿ ಬಿಟ್ಟು ಬಂದು ಅಂತನಾ? ಹೋಗ್ತೀಯಾ? ಹ್ಞೂ ಸರಿ, ಬರಕ್ಕೆ ನಿಂತ ಗಡಿತಕ್ಕೆ ಹೋಗ್ತೀಯಾ? ಸರಿ ಆಯ್ತು, ಹೋಗ್ ಬರ್ತಿ.
ಸರಿ ಬಾಯ್.
ಅಂಜರ ಅಣ್ಣನೋ ಅವ್ರ ಅಪ್ಪಾಜಿ ಬಂದು ಹಲಸಿನಹಣ್ಣು ತರಕಾರಿ ಎಲ್ಲ ಕೊಟ್ಟು ಕಳಿಸಿದ್ದಾರೆ.
ಸುಂತಕ್ಕ
ಖಾರ ಘಮ ಘಮ ಅಂತ ಐತೆ ಹಲಸಿನಹಣ್ಣಿನ ಸ್ಮೆಲ್ಲು.
ಮುಟ್ಟು
ಬೀಳ್ತಾ ಒಂದ್ ತಿನ್ನಕ್ಕೆ
ತಾ, ಇಲ್ದ ಇಲ್ದ ಬಾ, ಅದ್ ಮುಟ್ಬಾರ್ದು ತಡಿ, ಇದು ಐತೆ ಬೇರೆ
ಒಂದ್ ಫ್ರೀಯಾಗಿ ಕೊಟ್ರು ಅಣ್ಣ. ಅಣ್ಣ
ಅಣ್ಣ, ಅದು ಐತೆ ಅಣ್ಣ. ಕೊಡವ ನಿಶು, ಒಂಚೂರು ಕೊಡ.
ನಮ್ ನಿಶುಂದೆ ಬೇರೆ ಕಲರ್ ಕಾಣಿಸ್ತೈತೆ ಮಾವಿನ.
ಅವೇ ಬೇರೆ ತರದವು, ಇವೇ ಬರ್ತದ, ಎರಡ್ ತರದವು ಅಣ್ಣ.
ಒಂಚೂರು ಲೈಟಾಗಿ ಉಳಿದಕು ನಂಜು.
ನೋಡಿ, ಇಕ್ಕಿತ್ ಕಿತ್ಬಿಟ್ನಲ್ಲ ಮತ್ತೆ.
ನಿಶು ಬಟ್ಟೆ ಬೇಡ ನಿಂಗೆ, ಹಂಗೆ ಬರ್ತೀಯ ಕಾರಲ್ಲಿ?
ನಂತಾಗ ಬರ್ಬೇಡ, ಬಟ್ಟೆ ಇಲ್ಲ ಅಂದ್ರೆ ನೀನ್ ನನ್ ಜೊತೆ ಬರ್ಬೇಡ. ಬಟ್ಟೆ ಐತೆ ಅಂತ ಬಾ, ಇಲ್ಲ ಅಂದ್ರೆ ಬರ್ಬೇಡ.
ಇಕ್ಕಳವ ಬಟ್ಟೆ ಇಕ್ಕಳವ
ನಾನು ಇಲ್ಲಿ ಬೋಟಿಂಗ್.
ಇಕ್ಕಳವ.
ನಾವು ಮೈಸೂರಲ್ಲಿ ಬರಬೇಕಾದ್ರೆ ಒಂದು 2 kg ಅಷ್ಟು ಮಾವಿನ ಹಣ್ಣು ತೊಗೊಂಡು ಮತ್ತು ನೇರಳೆ ಹಣ್ಣು ಸಹ ತೊಗೊಂಡು ಇವಾಗ ನಾವು ಕೊಳ್ಳೇಗಾಲದ ರೂಟ್ ಹೋಗ್ತಾ ಇದ್ದೀವಿ. ಎಲ್ಲಾದರೂ ಹೋಟೆಲ್ ಸಿಗುತ್ತಾ ಅಂತ ನೋಡ್ತಾ ಇದ್ದೀವಿ, ಎಲ್ಲೂ ಸಿಗಲಿಲ್ಲ, ಮುಂದೆ ಎಲ್ಲಾದ್ರು ಸಿಗ್ಬೋದು.
ಕೊನೆಗೂ ಒಂದು ಹೋಟ್ಲು ಸಿಕ್ತು. ಇವಾಗ ಊಟ ಮಾಡಕ್ ಹೋಗ್ಬೇಕು ಈ ಹೋಟೆಲಿಗೆ.
ನಾನು ಬರೀ ಇವ್ರನ್ನ ಮಾತ್ರ ತೋರ್ಸೋದಾಗ್ತೈತೆ, ನಾನೇ ವಿಡಿಯೋ ಮಾಡೋದ್ರಿಂದ ನಾನು ಅದು ಅಷ್ಟು ನೀಟಾಗಿ.
ಹಿಂಗ್ ಹಿಡ್ಕೊಳ್ಳಿ, ಇಲ್ಲಿ ಹಿಂಗೆ ಉಲ್ಟಾ ಹಿಡ್ಕೊಳ್ಳಿ.
ಮಸಾಲೆ ದೋಸೆ ಚೆನ್ನಾಗೈತೆ.
ಹೌದಾ?
ನಿಶು, ನೀ ದೋಸೆ ತಿನ್ನಲ್ಲ ಮಗ್ನೆ? ತಿಂತೀಯಾ?
ತಡಿ ನೋಡಿ,
ಪಾಯಸ ಪಾಯಸ ಕುಡಿ.
ಸಕ್ಕತ್ತಾಯ್ತಲ್ಲ,
ಟೇಸ್ಟ್ ನೋಡು, ಟೇಸ್ಟ್ ನೋಡು, ಪಾಯಸ ಟೇಸ್ಟ್ ನೋಡು.
ಅಂಜುಂಗ್ ವಿಡಿಯೋ. ಹಾಂ.
ಸಾಕು ಸಾಕು ಸಾಕು. ಪಾಸ್ತಾ ಹಾಕಿದ್ದಾರೆ, ಪಾಸ್ತಾ ಹಾಕಿ ಪಾಯಸ ಮಾಡಿದ್ದಾರೆ.
ಚೆನ್ನಾಗಿರುತ್ತೆ ಪಾಯಸ ಪಾಯಸ.
ಸಾರು ಟೇಸ್ಟ್.
ಹ್ಞೂ.
ಪಾಯಸ.
ಫಸ್ಟು ನಾನು ಅಂಜು 2 ಪ್ಲೇಟು ಮಸಾಲೆ ದೋಸೆ ತೊಗೊಂಡು, ಅವರಿಬ್ಬರು ಅಂದರೆ ಅನ್ನ ಸಾಂಬಾರು ತೊಗೊಂಡ್ರು. ತುಂಬಾ ಚೆನ್ನಾಗಿತ್ತು. ಮತ್ತು ಒಂದು ಪ್ಲೇಟ್ ಪರೋಟ ಮತ್ತು ಇನ್ನೊಂದು ಪ್ಲೇಟು ಸೆಟ್ ದೋಸೆ ಅಷ್ಟು ತೊಗೊಂಡು, ಮತ್ತು 3 ಕಾಫಿ. ತುಂಬಾ ಚೆನ್ನಾಗಿತ್ತು ಮಾತ್ರ, ಟೇಸ್ಟ್ ಮಾತ್ರ. ಬಿಲ್ಲು ಏನು ಜಾಸ್ತಿ ಬರಲಿಲ್ಲ, 315 ಏನೋ ಆಯಿತು. ನಾವು ಹೋಟೆಲ್ ಮುಂದೆ ಕೂತ್ಕೊಂಡು ಕಾಫಿ ಕುಡಿತಾ ಇದ್ದರೆ ನನ್ನ ಮಗ ಮಾತ್ರ ಹೋಟೆಲ್ ಒಳಗಡೆ ಓಡಾಡ್ತಾನೆ ಇದ್ದ. ಕೈಗೆ ಸಿಗ್ತಾ ಇರಲಿಲ್ಲ. ಆ ಕಡೆ ಬಂದರೆ ಈ ಕಡೆ ಬರೋನು, ಈ ಕಡೆ ಬಂದರೆ ಆ ಕಡೆ ಬರ್ತಾಯಿದ್ದ. ನಾವು ಕಾಫಿ ಕುಡ್ಕೊಂಡು ಹೊರಡೋವಷ್ಟರಲ್ಲಿ ಮಳೆ ಹನಿ ಸ್ಟಾರ್ಟ್ ಆಯಿತು. ಸ್ವಲ್ಪ ಲೈಟಾಗಿ ಬರ್ತಾಯಿದೆ ಮಳೆ.
ಊಟ ಮಾಡ್ಕೊಂಡು ಹೊರಟ್ವಿ. ಇವಾಗ ಮಳೆ ಸ್ಟಾರ್ಟ್ ಆಯ್ತು.
ಇವಾಗ ನಾವು ಕರ್ನಾಟಕ ಬಿಟ್ಟು ತಮಿಳ್ನಾಡಿಗೆ ಎಂಟ್ರೆನ್ಸ್ ಆದು. ಇಲ್ಲಿ 20 ರೂಪಾಯಿ ಟಿಕೆಟ್ ತೊಗೊಂಡ್ರು. ನೋಡಿ, ರೋಡ್ ಸೈಡ್ ಅಂತೂ ಎಷ್ಟೊಂದು ಕೋತಿಗಳೆಲ್ಲ ಕಾಣಿಸ್ತಾ ಇದ್ದಾವೆ ಅಂತ.
ಸೀದಾ ಅಲ್ಲಿಗೆ ಹೋಗ್ತಾನೆ ನೋಡಿ. ನಾನು ಹೋಗಿದ್ದೀನಿ. ನೀನು
ಇಲ್ಲೊಂದು ಡ್ಯಾಮ್ ಕಾಣಿಸ್ತಿದೆ, ಆದ್ರೆ ಕತ್ಲೆ ಆಗಿರೋದ್ರಿಂದ ನಂಗೆ ವಿಡಿಯೋದಲ್ಲಿ ನೀಟಾಗಿ ಕಾಣಿಸ್ತಾ ಇಲ್ಲ.
ರಾಜನಗರ.
ಅಪ್ಪಾ ಖುಷಿಯಾ? ಅಂಜಡ್ಕ ಅಂಜ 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 ಹಂಗೆ ವಿಡಿಯೋ ಅಡ್ಕ.
ಎಲ್ಲಿ ಬಂದವ? ಎಲ್ಲಿ ಬಂದಿಯಾ? ಎಲ್ಲಿ ಬಂದಿಯಾ? ಅಜ್ಜಿ ಅಳ್ತೈತಲ್ಲ ನೋಡು, ಅಜ್ಜಿ ಅಳ್ತೈತಲ್ಲ ನಿಮ್ಮ ಅಜ್ಜಿ, ನಮ್ಮ ಅಜ್ಜಿ ತೇನ ಸಪ್ಪಗದ.
ಇವಾಗ ಬಂದು ಮನೆಗೆ ಟೈಮಲ್ಲೇ 7:30 ಐತೆ.
ಈ ಮನೆ ನಮ್ಮ ಕಿನ್ನರ ಆಂಟಿಯವ್ರ ಮನೆ. ಈಗ ಫಸ್ಟ್ ಇಲ್ಲಿಗೆ ಬಂದು ಅವ್ರ ಮನೆಗೆ, ಇನ್ನು ನಮ್ಮ ಮನೆಗೆ ಹೋಗ್ಬೇಕು, ಇನ್ನು ಲೇಟು ಹೋಗೋದು. ಇಲ್ಲಿ ಬಂದು ಕಾಫಿ ಕುಡ್ಕೊಂಡು ಟೀ ಕುಡ್ಕೊಂಡು ಆಮೇಲೆ ಹೋಗ್ತೀವಿ. ನೋಡಿ ಹೆಂಗ್ ಹುಚ್ಚಿ ಥರ ಕಾಣಿಸ್ತಿದ್ದಾಳೆ ಸ್ನೇಹ. ಇದು ಯಾರು ತಂದಿದ್ದ ಅಣ್ಣ? ಇವಾಗ ತಾನೇ ಬಂದು ನೋಡಿ ಬಂದ್ರಿ ಅಂತ ಹೇಳ್ತಾರದು. ನಿಶು, ಇದು ಯಾರ ಮನೆ? ನಿಶು, ನಿಶು ಬಂದ ತಕ್ಷಣನೇ ಹಣ್ಣು. ಚೆನ್ನಾಯ್ತಾ?
ಊರಿಂದ ಬರುವಾಗ ಹಲಸಿನ ತಂದಿದ್ದಲ್ವ, ಅವ್ರಿಗೊಂದು ಅರ್ಧ ಭಾಗ ಹಲಸಿನ ಕುಯ್ದು ಕೊಟ್ಟು ಅಲ್ಲಿ ಕಾಫಿ ಕುಡ್ಕೊಂಡು ಇವಾಗ ನಾವು ನಮ್ಮ ಮನೆ ಹತ್ರ ಹೋಗ್ತಾ ಇದ್ದೀವಿ. Thank you for watching.